ನೋಡಿ, ಪರಿಸರದ ಸೌಂದರ್ಯವನ್ನ ಯಾವತ್ತು ಸವಿಬೇಕು, ಇದನ್ನ ಅನುಭವಿಸ್ತೀವಿ ಅಂದವರು ಯಾವತ್ತು ಉದ್ಧಾರ ಆಗಿಲ್ಲ. ಸೊ ಇದು ಒಂದು ಮೆಸೇಜ್ ನಿಮ್ಮ ಗಮನದಲ್ಲಿರ್ಲಿ. ಶಿರಾ ನಗರದಲ್ಲಿ ನೀರ್ ಹರಿತಾ ಇರ್ಬೋದು, ಬೇರೆ ಒಂದು ಪ್ರದೇಶದಲ್ಲಿ ನೀರ್ ಹರಿತಾ ಇರ್ಬೋದು, ಪ್ರವಾಸಿಗರು ವೀಕ್ಷಣೆ ಮಾಡಿ ಅದನ್ನ ಅನುಭವಿಸಕ್ ಹೋಗ್ಬೇಡಿ. ಶಿರಾ ನಗರದಲ್ಲಿ ರಾತ್ರಿ ಸುರಿದ ಭಾರಿ ಮಳೆಗೆ ಹೇಮಾವತಿಯ ನೀರು ಸ್ಟೋರೇಜ್ ಆಗುವಂತ ಶಿರಾ ದೊಡ್ಡ ಕೆರೆಯ ಕೋಡಿ ಬಿದ್ದಿರುವಂತದ್ದು ನೋಡ್ಬೋದು. ಇದು ಜಲ್ಕೋಡಿ ಅಂತಾನು ಹೇಳ್ಬೋದು. ಬಹಳ ಅದ್ಭುತವಾದಂತ ದೃಶ್ಯ. ಸಾಕಷ್ಟು ಜನ ಮೀನ್ ಹಿಡಿಯಕ್ಕೆ ಮತ್ತೆ ಬಟ್ಟೆ ಒಗೆಯಕ್ಕೆ ಈ ತರ ಇಲ್ಲಿ ಬಂದಿರುವಂತದ್ದು. ಸೊ ನಾವು ಕೂಡ ಮೊನ್ನೆ ಆ ಕುಣಗಲಲ್ಲಿ ಆಗಿರುವಂತ ಘಟನೆನ ನೆನೆದು ಒಂದು ಎಚ್ಚರಿಕೆಯ ವಿಡಿಯೋ ಮಾಡ್ತಾ ಇದ್ದೀವಿ. ಸೊ ನೋಡ್ಬೋದು, ಇಲ್ಲಿ ಒಬ್ರು ತಾಯಿ ಮಗುನ ಎತ್ಕೊಂಡು ಆ ಈ ಹರಿತಿರೋ ನೀರ್ ಮಧ್ಯದಲ್ಲಿ ಬಟ್ಟೆ ಒಗೆಯೋಕ್ ಬಂದಿರೋವಂಥದ್ದು. ಸೊ ಇವ್ರಿಗೆ ನಾವು ಗೈಡೆನ್ಸ್ ಮಾಡಿದೀವಿ, ದಯವಿಟ್ಟು ಇಂಥ ಜಾಗದಲ್ಲಿ ನಿಂತ್ಕೋಬೇಡಿ, ಇಂಥ ಜಾಗದಲ್ಲಿ ಇರ್ಬೇಡ್ರಿ. ಅದು ಚಿಕ್ಕ ಮಗುನ ಕರ್ಕೊಂಡು ಇದು ಬಹಳಷ್ಟು ಅಪಾಯ ಆಗುವಂತ ಸಾಧ್ಯತೆಗಳು ಜಾಸ್ತಿ ಇರ್ತವೆ, ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಗೊತ್ತಿಲ್ಲ ಅಂತ ಹೇಳಿದೀವಿ. ಸೊ ಇವ್ರಿಗೆ ನಾವು ಬಂದು ಅವೇರ್ನೆಸ್ ಮಾಡಿದೀವಿ. ಸೊ ನೋಡಿ, ಅವರು ಪಾಪುನ ಎತ್ಕೊಂಡು ಹೋಗ್ತಾ ಇದ್ದಾರೆ. ಎಷ್ಟು ಚಿಕ್ಕ ಪಾಪು ಅದು. ಸೊ ನೀರಿನ ಪ್ರಮಾಣ ಜಾಸ್ತಿ ಆಗಿ ಇದೇ ಇದೇ ತರ ಸಿಚುವೇಶನ್ ಕುಣಗಲಲ್ಲೂ ಕೂಡ ಆಗಿರೋವಂಥದ್ದು. ಸೊ ತೆಳ್ಳಗೆ ನೀರ್ ಹರಿತಾ ಇದೆ ಅಂತ ಮಕ್ಕಳು ಫ್ಯಾಮಿಲಿ ಜೊತೆ ಬಂದು ಆಟ ಆಡ್ಬೇಕಾದ್ರೆ ನೀರಲ್ಲಿ ಸಡನ್ ಆಗಿ ನೀರು ನೀರಿನ ಪ್ರಮಾಣ ಜಾಸ್ತಿ ಆಗಿರೋದ್ರಿಂದ ಅವರು ಕೊಚ್ಕೊಂಡು ಹೋದ್ರು. ಸೊ ಇದೇ ತರ ದೃಶ್ಯ ನೋಡಿ, ಈಗ ಈ ಹೆಣ್ಮಗು ಆ ಪಾಪನ ಕುಂಡ್ರಿಸ್ಕೊಂಡು ಬಟ್ಟೆ ಒಗೆಯುವಂತ ಕೆಲಸ ಮಾಡಿದ್ರು. ಸೊ ನಾವು ಬಂದು ಅವ್ರಿಗೆ ಹೇಳಿದ್ರಿಂದ ಅವ್ರೀಗ ಸೈಡಲ್ಲಿ ಹೋಗ್ತಾವ್ರೆ. ಎಲ್ಲಾನ ದಡದಲ್ಲಿ ಕೂತ್ಕೊಂಡು ಈ ತರ ಕೆಲಸ ಮಾಡ್ಕೊಳ್ಳಿ, ಮಧ್ಯಭಾಗದಲ್ಲಿ ಅನಾಹುತ ಆಗುತ್ತೆ. ಸೊ ಸಿರಾನಗರದ ಜನರಿಗೆ ನಾವ್ ಹೇಳೋದಿಷ್ಟೇ, ಈಗ ಜಲ್ಕೋಡಿ ಹರಿದಿದೆ, ಸಾಕಷ್ಟು ರಾತ್ರಿ ವಿಪರೀತ ಮಳೆ ಬಂದ ಪರಿಣಾಮ ಈ ಒಂದು ನೀರ್ ಹರಿತಾ ಇದೆ. ಸೊ ಇಲ್ಲಿ ಬರೋವಂಥವ್ರು ಎಚ್ಚರಿಕೆಯಿಂದ ತಮ್ಮ ಮಕ್ಕಳ ಜೊತೆ ತಮ್ಮ ಫ್ಯಾಮಿಲಿ ಜೊತೆ ಬನ್ನಿ, ನೋಡ್ಕೊಳ್ಳಿ, ವೀಕ್ಷಣೆ ಮಾಡಿ, ಕಣ್ ತುಂಬ್ಕೊಳ್ಳಿ, ಅನುಭವ್ಸಕ್ ಹೋಗ್ಬೇಡಿ. ಸಾಕಷ್ಟು ಆ ಘಟನೆಗಳು ನಡೆದಿರುವಂತದ್ದು ನೀವು ನೋಡಿರ್ಬೋದು. ಸೊ ಈಗ ಒಟ್ಟಾರೆ ಹೇಳ್ಬೇಕಂದ್ರೆ ಸುರಕ್ಷಿತವಾಗಿರಿ, ನೀರು ಮತ್ತೆ ಬೆಂಕಿ ಜೊತೆ ಯಾವುದೇ ಕಾರಣಕ್ಕೂ ಆಟ ಆಡಕ್ ಹೋಗ್ಬೇಡಿ. ಇದು ನಿಮ್ಮ ಪ್ರಾಣಕ್ಕೆ ಹಾನಿ ಮಾಡುವಂತಹ ಘಟನೆಗಳು ನಡೀತವೆ ಇಂಥ ಜಾಗದಲ್ಲಿ. ಸಣ್ಣ ನೀರು ಅಂತ ತಾತ್ಸಾರ ಮಾಡಬೇಡಿ. ಇದು ಮಾತ್ರ ನೋಡಕ್ ಮಾತ್ರ ಸುಂದರವಾಗಿರ್ತೈತೆ, ಕಣ್ ತುಂಬಿಸ್ಕೊಳ್ಳಿ, ಅನುಭವಿಸಿ ಇಂಥ ವಾತಾವರಣಗಳನ್ನ. ಕೆಳಗಿಳ್ದು ನಾವ್ ಈಜಾಡ್ತೀವಿ, ನಾವೇನೋ ಸಾಧನೆ ಮಾಡ್ತೀವಿ, ನೀರ್ ಜೊತೆ ಹೋರಾಡ್ತೀವಿ ಅನ್ನೋಕ್ ಹೋಗ್ಬೇಡಿ. ಯಾಕಪ್ಪ ಅಂತಂದ್ರೆ ಬೆಂಕಿ ನೀರ್ ಜೊತೆ ಆಟ ಆಡ್ದವ್ರು ಯಾವತ್ತೂ ಉಳ್ದಿಲ್ಲ. ಇಂತಹ ಸುದ್ದಿಗಳನ್ನ ನಿಮ್ಮ ಮುಂದೆ ತರುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇರ್ತೀವಿ. ನೋಡ್ತಾ ಇರಿ SIRA twenty four news. ನಾನು ನಿಮ್ಮ ಬರ್ಗೂರ್ ಹರ್ಷದ್.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.